ನಮಸ್ತೆ ಗುರುಗಳೇ.
ನಮಸ್ತೆ.
ಹ್ಮ್, ಗುರುಗಳೇ, ಈ ಫೇಸ್ಬುಕ್ ಮತ್ತೆ ಯೂಟ್ಯೂಬ್ ಅಲ್ಲಿ ಹಿಂಗೆ ಒಂದು ಆಡಿಯೋ ಬಂತು, ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ
ಅದರಲ್ಲಿ ಒಬ್ರು ಅವ್ರ ತಂಗಿಗೇನೋ ಡೆಲಿವರಿ ರಿಲೇಟೆಡ್ ಏನೋ ಪ್ರಾಬ್ಲಮ್ ಇದೆಯಂತೆ.
ಮಾಡೋಣ. ಹ್ಞೂ
ಅವರು ಯಾರಿಗೋ ಈ ತರ ಗುರುಗಳಿಗೆ ಯಾರಿಗೋ ಈ ತರ ಕೇಳಿದ್ರು, ಇದು ಪರಿಹಾರ ಏನು ಅಂತ.
ಹ್ಞೂ
ಅವರು ಈ ತರ ಈ ತರ ಮಾಡಿ ಅಂತ ಒಂದಷ್ಟು ಸಲಹೆ ಕೊಟ್ಟರು.
ಓಕೆ.
ಸಲಹೆ ಕೊಟ್ಮೇಲೆ ಅವರು ಮಾಡಿ ಅದು ಪರಿಹಾರ ಆಯ್ತೋ ಇಲ್ಲೋ ಗೊತ್ತಿಲ್ಲ.
ಹ್ಞೂ
ಬಟ್ ಈ ತರ ಯಾರ್ಯಾರು ನೋಡ್ತಾ ಇರ್ತೀವಿ ನಾವು, ಈಗ ನಾನು ನೋಡಿದ್ನಲ್ಲ ಅದೇ ರೀತಿ ಎಷ್ಟೊಂದ್ ಜನ ನೋಡ್ತಾ ಇರ್ತಾರೆ.
ಹ್ಞೂ
ಈಗ ಅವರುನು ಈ ತರ ಮಾಡಿದ್ರೆ ಅದು ಪರಿಹಾರ ಆಗುತ್ತಾ? ಇದು ಹೆಂಗೆ, ಏನು ಅಂತ ಇದನ್ನ ಹೆಂಗ್ ತಿಳ್ಕೊಳೋದು?
ಒಂದು ಫಸ್ಟ್ ಪಾಯಿಂಟು ನಾನು ಎಲ್ರಿಗೂ ಹೇಳೋದು ಒಂದೇ, ಒಂದು ಸಮಸ್ಯೆಗಳಲ್ಲಿ ನಾಲ್ಕು ವಿಧ. ಒಂದು ಚಿಕ್ಕದು ಅಂದರೆ ಸಣ್ಣ ಸಮಸ್ಯೆ, ಇನ್ನೊಂದು ಮಧ್ಯಮ ಗಾತ್ರ, ದೊಡ್ಡದು ಬೃಹದಾಕಾರವಾಗಿರೋದು. ಈಗ ಸಣ್ಣ ಸಮಸ್ಯೆಗಳು ಒಂದು ಉದಾಹರಣೆಗೆ ನಿನಗೇನೋ ನೆಗಡಿ ಕೆಮ್ಮು ಬಂದಿರುತ್ತೆ, ಮೆಡಿಕಲ್ ಸ್ಟೋರ್ಗೆ ಹೋಗ್ತೀಯ, ಹಣ ಸ್ವಲ್ಪ ನೆಗಡಿ ಮಾತ್ರೆ ಕೊಡಿ ಅಂತ ಅವರು ಕೊಡ್ತಾರೆ, ಅದು ನಿನಗೆ ವಾಸಿ ಆಗ್ಬಿಡ್ತದೆ. ಇದನ್ನು ನಾವು ಸಣ್ಣದು ಅಂತ ತಿಳ್ಕೊಬೋದು. ಇವಾಗೆಲ್ಲ ಹಂಗೆ ಮಾಡ್ತಾರೆ, ನೆಗಡಿ ಕೆಮ್ಮು ಏನೋ ಬಂದರು.
ಹ್ಮ್.
ಬಟ್ ಈಗ ಕೊರೋನಾ ಬಂದಿರೋದ್ರಿಂದ ಕೆಲವ್ರು ಏನು ಮಾಡ್ತಾರೆ, ಹಾಸ್ಪಿಟ್ಲಿಗೆ ಹೋದ್ರೆ ಎಲ್ಲಿ ನಮ್ಮನ್ನು ಅಡ್ಮಿಟ್ ಮಾಡ್ಕೊಂಬಿಡ್ತಾರೋ ಅಂದ್ಬಿಟ್ಟು ಮೆಡಿಕಲ್ ಸ್ಟೋರ್ಗೆ ಕೊಡ್ತಾರೆ. ಅವರು ಒಂದು ನಾಲ್ಕೈದು ಮಾತ್ರೆ ಕಾಂಬಿನೇಷನ್ ಮಾಡಿ ಕೊಡ್ತಾರೆ. ಇದು ಮಧ್ಯಮ ಗಾತ್ರದ್ದು, ಅಂದರೆ ದೊಡ್ಡದೇ ಇದು, ಬಟ್ ಅವರು ಏನೋ ಅವರ ಅನುಭವದ ಮೇಲೆ ಕೊಡ್ತಾರೆ.
ಹ್ಮ್.
ಇನ್ನು ಮೂರನೇದು ಬಂದು ಅದು ಹಾಸ್ಪಿಟ್ಲಲ್ಲೇ ಹೋಗ್ಬೇಕು ಹೊರತು ನಾವು ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಅದು ಡಾಕ್ಟರ್ ನೋಡಿ ಅದು ಏನೋ ಬ್ಲಡ್ ಚೆಕಪ್ ಅವೆಲ್ಲ ಮಾಡಿಸಿ ಆಮೇಲೆ ಅವರು ಹೇಳ್ತಾರೆ ಅವ್ರದ್ದು ಏನು ಟ್ರೀಟ್ಮೆಂಟ್ ಅದನ್ನು ಶುರು ಮಾಡ್ತಾರೆ.
ಹ್ಮ್.
ಇನ್ನು ನಾಲ್ಕನೇದು ಅಂದರೆ ಅದು ಆಪ್ರೇಷನ್.
ಹ್ಮ್.
ಇದು ಚೆನ್ನಾಗಿ ತಿಳ್ಕೊಳ್ಬೇಕು. ಅಂದರೆ ವ್ಯತ್ಯಾಸಗಳು ಹೇಳ್ತಾ ಇದ್ದೀನಿ. ಇದೇ ಥರನೇ ಈಗ ಅವ್ರು ಯಾರೋ ಫೋನ್ ಮಾಡಿದ್ರು, ಈ ಅಪ್ಪ ಏನೋ ಒಂದು ಅದನ್ನು ಹೇಳ್ದ, ಅವ್ರು ಅದನ್ನು ಈಗ ಇವ್ರು ಯಾರು ಫೋನ್ ಮಾಡಿದ್ರು ಅವನು ಏನು ಪರಿಹಾರ ಹೇಳ್ದ, ಅದು ಪರಿಹಾರ ಆಗಿರೋದನ್ನ ಆದ್ಮೇಲೆ ಕಾಲ್ ಮಾಡಿದ್ನ, ಅದನ್ನೇನಾದರೂ ಹಾಕಿದ್ನ?
ಇಲ್ಲ ಇಲ್ಲ, ಅವೆಲ್ಲ
ಇಲ್ಲ, ಅದು ಹಾಕಿಲ್ಲ. ಬರೀ ಒನ್ ವೇ ಇದು. ಅಂದರೆ ಎಂಟ್ರಿ ಆಯಿತು, ಎಕ್ಸಿಟ್ ಆಗಲಿಲ್ಲ. ಎಕ್ಸಿಟ್ ಆಗಲಿಲ್ಲ ಅಂದರೆ ಅದು ಉಪಯೋಗಕ್ಕೆ ಬರಲ್ಲ. ಆಮೇಲೆ ಎಲ್ಲ ಪರಿಹಾರಗಳು ಎಲ್ರಿಗೂ ಉಪಯೋಗ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಒಂದು ಉದಾಹರಣೆ, ಎಲ್ಲೋ ಯಾವುದೋ ಒಂದು ಎಲ್ಲೋ ನಾನೇ ನೋಡಿದ್ದು ಅನಿಸುತ್ತೆ, ನನಗೆ ನೆನಪಿಲ್ಲ ಸರಿ, ಎಲ್ಲೋ ಓದಿದ್ದೋ ನೋಡಿದ್ದೇನೋ ಕೇಳಿದ್ದು ಅನಿಸುತ್ತೆ.
ಹ್ಮ್.
ಏನಂದರೆ, ಈಗ ನಿನ್ನ ಹೆಂಡತಿ ಪ್ರೆಗ್ನೆಂಟ್ ಅಂತ ಇಟ್ಕೋ, ಈ ಒಂಬತ್ತನೇ ತಿಂಗಳು, ಇನ್ನೇನು ಡಾಕ್ಟ್ರು ನಾಳೆ ನಾಳಿದ್ದು ಕೊಟ್ಟಿದ್ದಾರೆ, ನಾರ್ಮಲ್ ಡೆಲಿವರಿ ಆಗಬೇಕಂದ್ರೆ ಹಸು ನಾಟಿ ಹಸುದ ಗಂಜಲ ತಗೋ, ಅಲ್ಲ ಸಗಣಿ ತಗೋ, ಅದನ್ನೆಲ್ಲ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಸೋಸ್ಬಿಡು.
ಹ್ಮ್. ಹಾ. ಹ್ಮ್.
ಒಂದು ಎರಡು ಮೂರು ಸಲ ಚೆನ್ನಾಗಿ ಸೋಸ್ಬಿಟ್ಟು, ಆ ಸೋಸಾದಮೇಲೆ ನೀನು ಅದನ್ನು ಕುಡಿಬೇಕಂದ್ರೆ, ಈಗ ಅವಳಿಗೆ ನೋವು ಬಂತಲ್ಲ, ಹೊಟ್ಟೆ ನೋವು ಬಂತು, ಅದು ಕುಡಿದ್ರೆ ಅದು ನಾರ್ಮಲ್ ಡೆಲಿವರಿ ಆಗುತ್ತೆ ಅಂತ.
ಹ್ಮ್. ಓಕೆ. ಹ್ಮ್.
ತಗೋತಾರೆ ಗುರೂಜಿ.
ಇದನ್ನ ನಾನು ಎಲ್ಲೋ ಯಾರೋ ಹೇಳಿದ್ದು, ನನಗೆ ಬಂದು ಕೇಳಿದ್ರು, ಇದು ಹಂಗೆ ಮಾಡ್ಬೋದಾ ಗುರುಗಳೇ ಅಂತ ಕೇಳಿದ್ರು.
ಹಾ.
ಇವು ಯಾವನೇ ಹೇಳಿದ್ ನಿನಗೆ,
ಹ್ಮ್. ಸ್ವಲ್ಪ ಕೇಳಕ್ಕೆ ವಿಚಿತ್ರ ಐತೆ.
ಯಾರು ನಿನಗೆ ಹೇಳಿದ್ದು? ಅದು ಸತ್ಯ ಇರಬಹುದು, ಎಲ್ರಿಗೂ ಅಲ್ಲ.
ಹ್ಮ್.
ಈಗ ಅದನ್ನು ಏನು ಹೇಳಿದ್ರೆ, ನಾನು ಆಯುರ್ವೇದ ಮಾಡಿದ್ದೀನಿ, ಸೊ ಹಂಗಂತೇಳಿ ನನಗೇನು ಗೋ ಬಗ್ಗೆ ತಪ್ಪಭಿಪ್ರಾಯಗಳಿಲ್ಲ, ಅದನ್ನಿಲ್ಲ. ಒಳ್ಳೇದೇ ಅದು, ಬಹಳ ಒಳ್ಳೇದು. ಅಮೃತ ಅಂತ ಕರೀತಾರೆ, ಪಂಚಗವ್ಯಗಳು ಅಂತ ಕರೀತಾರೆ, ಅದೆಲ್ಲವೂ ಕೂಡ ಅಮೃತನೇ. ಬಟ್ ಎಲ್ಲಿ ಬಳಸಿದ್ರೆ ಅಮೃತ, ಎಲ್ಲಿ ಬಳಸಿದ್ರೆ ವಿಷ, ಇದನ್ನು ತಿಳ್ಕೊಬೇಕಲ್ಲ.
ಹ್ಮ್ ಹ್ಮ್.
ಇದನ್ನು ತಿಳ್ಕೊಳ್ದಿರ ನಾವು ಸುಮ್ಮನೆ ಸಿಕ್ಕಿದ ಕಡೆ ಎಲ್ಲ ಬಳಸ್ತಾ ಹೋದ್ರೆ ಅದ್ರ ಲೆಕ್ಕಕ್ಕೆ ಬರೋದಿಲ್ಲ. ಅದನ್ನು ಏನೇನಕ್ಕೆ ಏನೇನು ಬಳಸ್ಬೇಕು ಅಂತ. ಹಂಗಾಗಿ ಯಾರಿಗೂ ಒಬ್ರಿಗೆ ಮಾತ್ರ, ನೂರು ಜನ ಗರ್ಭಿಣಿಯರಿಗೆ, ಅಂದರೆ ಪ್ರೆಗ್ನೆಂಟ್ ಆಗಿರೋರಿಗೆ ಇನ್ನೇನು ಡೆಲಿವರಿ ಸಮಯ ಬಂತು ಅಂದರೆ ಈ ಒಂದು ಔಷಧೋಪಚಾರ ಅಥವಾ ಈ ಒಂದು ಪರಿಹಾರ ನೂರಲ್ಲಿ ಒಬ್ರಿಗೆ ಮಾತ್ರ ಸೂಟ್ ಆಗುತ್ತೆ ಹೊರತು ತೊಂಬತ್ತೊಂಬತ್ತು ನೂರು ಜನಕ್ಕೂ ಸೂಟ್ ಆಗಲ್ಲ.
ಓಕೆ.
ಈಗ ನೀನು ಹೇಳ್ದಂಗೆ ಅವ್ರಿಗೇನೋ ಗರ್ಭಿಣಿಗೇನೋ ಪರಿಹಾರ ಕೊಡ್ತಾವ್ರೆ ಹಂಗೆ ಹಿಂಗೆ ಅಂದರೆ ಅದನ್ನು ಕೇಳ್ಕೊಂಡು ಯಾರಾದರೂ ಮಾಡಿಬಿಟ್ರೆ ಆಮೇಲೆ ಅದರದ್ದು ಪರಿಣಾಮಗಳು ಬಹಳ ವಿಕಾರವಾಗಿರ್ತವೆ.
ಹ್ಮ್.
ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು. ನಾನು ನನ್ನ ಕಣ್ಣಾರೆ ನೋಡಿರೋದು, ಯಾರೋ ಹೇಳಿದ್ರು ಅಂತ ಹೇಳ್ಬಿಟ್ಟು ಈ ರೀತಿ ನಾಟಿ ಹಸುವಿನ ಸಗಣಿ ತಗೊಂಬಂದು ಕುಡಿದು ಅದು ಅದು ಮಗು ಅದೇನೋ ಕರಳು
ಹ್ಮ್. ಹಾ, ಅಂಬಿಲಿಕಲ್ ಕಾರ್ಡ್.
ಹಾಂ ಅದನ್ನೆಲ್ಲ ಏನೋ ಸುತ್ತಾಕೊಂಡು ಕೊನೆಗೆ ಅದನ್ನು ಈಚೆ ನಾರ್ಮಲ್ ಡೆಲಿವರಿಲಿ ಆಗದೆ ಆಪ್ರೇಷನ್ ಮಾಡಿ ತೆಗೆದು ತೆಗೆದ ಮೇಲೂ ಕೂಡ ಮಗು ಒಂಥರ ಈ ಏನೋ ಮೈ ಮೇಲೆಲ್ಲ ಒಂಥರ ಮಚ್ಚೆ ಇದ್ದಂಗೆ, ಆದರೆ ಈ ವಾಮಿಟ್ ಮಾಡಿದ್ರೆ ಹೆಂಗೆ ಅಂಟಂಟಿರ್ತದೆ, ಅದು ಸ್ನಾನ ಮಾಡೋ ಇದ್ದೇ ಇರ್ತದೆ, ಬಟ್ ಸ್ನಾನ ಮಾಡಿಸಿದ್ರು ಅದು ಹೋಗ್ತಾನೆ ಇಲ್ಲ, ಅದು ಅಂಟಂಟು ಥರ ಹಂಗೆ ಇರುತ್ತೆ.
ಹ್ಮ್. ಹ್ಮ್. ಹಾ ಹಾ. ಓಕೆ. ಹಾ.
ಅದನ್ನೆಲ್ಲ ತೆಗಿಯೋಕೆ ಏನೇನೋ ಕ್ಲೀನ್ ಮಾಡಿದ್ರೆ ಆಗಲಿಲ್ಲ. ಕೊನೆಗೆ ಮಧು ಮಗು ಬದುಕಿಲ್ಲ, ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಸತ್ತೋಯ್ತು. ಆಗ ಡಾಕ್ಟ್ರ್ ಕೇಳ್ತವ್ರೆ, ಏನಕ್ಕೆ ಏನು ಮಾಡಿದ್ರಿ ಅಂತ.
ಹ್ಮ್.
ಅವಾಗೆಲ್ಲ ಹಿಂಗೆ ಹಿಂಗೆ ಹೇಳಿ ಡಾಕ್ಟ್ರು ಬೈದ್ರು ಅವ್ರು.
ಹ್ಮ್.
ಆ್ಯಕ್ಚುಲಿ ಆಯುರ್ವೇದ ಡಾಕ್ಟ್ರಿಗೆ ಅದು ಆಪೋಸಿಟ್, ಅಜಗಜಾಂತರ ವ್ಯತ್ಯಾಸ. ಅವ್ರು ಬೈದರು, ಏನೋ ನಿಮ್ಮ ತಲೆ ಆಯ್ತಾ ಹಂಗೆ. ಅವರೆಲ್ಲ ಅದನ್ನು ಕೆಮಿಕಲಲ್ಲಿ ನೋಡ್ತಾರೆ, ಈ ಸಗಣಿಲಿ ಏನೇನು ಅದೇನೋ ವಿಟಮಿನ್ನು ಪ್ರೋಟೀನ್ ಅವು ಇವೆಲ್ಲ ಇರ್ತವೆ, ಹಂಗೆ ನೋಡ್ಬಿಟ್ಟು ಬೈದರು.
ಹ್ಮ್.
ಬಟ್ ಮಗು ಸತ್ತೋಯ್ತು. ಈಗೇನಾದರೂ ಡಾಕ್ಟ್ರ್ ಹೇಳೋದೇನೋ, ನೀವು ತಗೊಂಡಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಮಕ್ಕಳು ಉಳಿಯೋದು ಅಂತ. ಅದಾದಮೇಲೆ ನಾನು ಈ ಕೇಸ್ನ ಸುಮ್ಮನೆ ಬಿಡಲ್ಲ, ನಾನು ಅರ್ಧಂಬರ್ಧ ಎಲ್ಲ ತಿಳ್ಕೊಳ್ಳಲ್ಲ. ಅದನ್ನ ಹೋಗಿ ಕೇಳಿ ಯಾರು ಹೇಳಿದ್ರು ನಿಮಗೆ ಅಂದರೆ, ಯಾರೋ ಹೇಳಿದ್ರಂತೆ, ಅದು ವಿಡಿಯೋ ತೋರಿಸಿದ್ರಂತೆ, ನೋಡಿ ಹಿಂಗಾದರೆ ನಾರ್ಮಲ್ ಡೆಲಿವರಿ ಆಗುತ್ತೆ.
ಹ್ಮ್.
ಅದನ್ನು ನೋಡ್ಕೊಂಡು ಇವ್ರು ಮಾಡೋರು.
ಹ್ಮ್.
ಒಂದು ಚೆನ್ನಾಗಿ ತಿಳ್ಕೊಳ್ಬರ್ಬೇಕಾಗಿರೋದು, ಒಂದು ಪರಿಹಾರ ಎಲ್ಲರಿಗೂ ಉಪಯೋಗಕ್ಕೆ ಬರೋದಿಲ್ಲ. ಇದು ಫಸ್ಟ್ ಪಾಯಿಂಟ್. ಈಗ ನಿಮ್ಮನೇಲೇ ನಾಲ್ಕು ಜನ ಅಣ್ಣ ತಮ್ಮಂದಿರು, ಈ ಬಿಲ್ಡಿಂಗ್ ನಮ್ಮ ಬಿಲ್ಡಿಂಗಲ್ಲೇ, ಗುರುಗಳೇ ಇದು ಥರ್ಡ್ ಫ್ಲೋರಿಗೆ ಬರ್ತಾ ಇದ್ದೀನಿ ನಾನು ಅಂತ ನೀನು ಬಂದು ಕೇಳ್ತೀಯ, ಬರ ಆರಾಮಾಗಿ ಬರ ಅಂತ. ಇನ್ನೊಬ್ಬ ಬಂದು ಅವ್ರ ಅಣ್ಣನ ತಮ್ಮನ್ನು ಬಂದು ತಿರ್ಗಾ ಕೇಳ್ದ, ಈ ಮನೆಗೆ ನಾನು ಬರ್ತೇನೆ, ಬೇಡಪ್ಪ ಈ ಬಿಲ್ಡಿಂಗ್ ಸೆಟ್ ಆಗಲ್ಲ ನಿನಗೆ ಅಂತ. ಈಗ ಅವ್ರಿಗೆ ಅಣ್ಣ ತಮ್ಮಂದಿರಿಗೆ ಏನಂದರೆ, ಇವನಿಗೆ ಮಾತ್ರ ಹೋಗು ಅಂತಂದರು, ನನಗೆ ಹೋಗ್ಲಿಲ್ಲ ಅಂತ. ನಿನ್ನ ಎನರ್ಜಿ ಇಲ್ಲಿಗೆ ಹೊಂದ್ಕೊಳ್ತದೆ, ಅದಕ್ಕೆ ಬಾ ಅಂದೆ. ಅವನ ಎನರ್ಜಿ ಇಲ್ಲಿಗೆ ಹೊಂದ್ಕೊಳ್ಳೋದಿಲ್ಲ, ಅದಕ್ಕೆ ಬೇಡ ಅಂದೆ. ಈಗ ಎಲ್ಲರಿಗೂ ಇದು ಮಾಡೋಕ್ಕಾಗುತ್ತಾ? ಖಂಡಿತವಾಗ್ಲೂ ಆಗೋದಿಲ್ಲ, ಖಂಡಿತವಾಗ್ಲೂ ಅದು ಸಾಧ್ಯವಾಗೋದಿಲ್ಲ. ಸೊ ಹೀಗಿರ್ಬೇಕಾದ್ರೆ ಪ್ರತಿಯೊಂದು ವಿಚಾರನೂ ನಾವು ತಿಳ್ಕೊಂಡು ಮಾಡಬೇಕೇ ಹೊರತು ಆ ರೀತಿಯೆಲ್ಲ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಸಾಕಷ್ಟು ಜನ ಈ ತಪ್ಪುಗಳನ್ನು ಮಾಡ್ತಾರೆ. ಏನಕ್ಕೆ ಈ ತಪ್ಪು ಮಾಡ್ತಾರೆ ಅಂದರೆ, ಅವ್ರ ಮೈಂಡಲ್ಲಿ ನಾನು ಸುಮ್ಮನೆ ಮಾತಾಡಿಸಿದಾಗ ಏನು ಸ್ಕೂಲಲ್ಲಿ ಗಣಿತನ ಒಬ್ಬೊಬ್ರಿಗೂ ಒಂದೊಂದು ಥರ ಹೇಳ್ಕೊಡ್ತಾರೆ, ಎಲ್ಲ ಒಂದೇ ಹೇಳ್ಕೊಡೋದು. ಇದು ಹೇಳ್ತಾರೆ ಗಣಿತ ಅಂದರೆ ಈಗ ಒಂದು one two three four five six nine ಗಂಟ ಎಲ್ಲರಿಗೂ ಒಂದೇನೆ, ಅವನಿಗೆ ಬೇರೆ ಗಣಿತ ಇವನಿಗೆ ಬೇರೆ ಗಣಿತ ಆಯ್ತಾ?
ಹಾ, ಓಕೆ.
ಇಲ್ಲ, ಅದು ಗಣಿತ. ಗಣಿತ ನಿನ್ನನ್ನು ಉದ್ಧಾರ ಮಾಡ್ತದೆ, ನಿನಗೆ ಲೆಕ್ಕಾಚಾರ ಎಲ್ಲ ಹೇಳ್ಕೊಡ್ತದೆ. ಬಟ್ ಈ ಲೆಕ್ಕಾಚಾರದಲ್ಲಿ ನಾನೇ ನಿನಗೆ ಚಾಲೆಂಜ್ ಕಟ್ತೀನಿ, ನೂರು ಜನ ಗರ್ಭಿಣಿಯರಿಗೆ ಈ ಒಂದು ಪ್ರಯೋಗನ ಮಾಡಿಬಿಡಿ, ನೂರು ಜನಕ್ಕೂ ನಾರ್ಮಲ್ ಡೆಲಿವರಿ ಆಗುತ್ತಾ ನೋಡಿ, ನೂರು ಜನ ಮಕ್ಕಳು ಆರೋಗ್ಯವಾಗಿರ್ತಾರ ನೋಡಿ. ಇಲ್ಲ, ಸಾಧ್ಯವೇ ಇಲ್ಲ. ಆದರೆ ಗಣಿತ ನಿನಗೆ ಎಕ್ಸಾಮ್ಗೆ ಸಾವಿರ ಇಡೀ ಸ್ಟೇಟೆಲ್ಲ ಎಕ್ಸಾಮ್ ಬರೀತಾ ಇದೆ, ಇಡೀ ಇಂಡಿಯಾ ಎಲ್ಲ ಎಕ್ಸಾಮ್ ಬರೀತಾ ಇದೆ, ಎಲ್ಲರಿಗೂ ಒಂದೇ ಆನ್ಸರೇ ಕೊಡೋದು.
ಹ್ಮ್.
ಇದನ್ನ ಮಾಡಿ ನೋಡಿ, ಯಾರ್ಯಾರು ಇಡೀ ಭಾರತದಲ್ಲಿ ಪ್ರೆಗ್ನೆಂಟ್ ಇದ್ದಾರೆ ಇವ್ರಿಗೆಲ್ಲರಿಗೂ ಕುಡಿಸ್ ನೋಡು, ರಿಸಲ್ಟ್ ಸಿಗ್ತದ ಸೇಮ್? ಸಾಧ್ಯವೇ ಇಲ್ಲ. ಮೆಡಿಸನ್ ಅಂತ ಬಂದಾಗ, ಪರಿಹಾರಗಳು ಅಂತ ಬಂದಾಗ ಎಲ್ರಿಗೂ ಒಂದೇ ಮೆಡಿಸನ್ ಆಗಕ್ಕೆ ಸಾಧ್ಯವಿಲ್ಲ. ಅದೇ ಬೇಸಿಕ್ ಅಂದರೆ ತಲೆನೋವು, ಕಣ್ಣುನೋವು, ಅದೇನೋ ಜ್ವರ, ಅದೇನೋ ಕಾಲ್ಪಾಲ್ ತಗೊಳ್ತಾರೆ, ಆಮೇಲೆ ಇನ್ನೊಂದು ಪ್ಯಾರಾಸಿಟಮಾಲ್ ಅದನ್ನು ತಗೊಳ್ತಾರೆ.
ಹ್ಮ್.
ಹಂಗಾಗಿರೋದ್ರಿಂದ ನಡೆಯುತ್ತೆ. ಎಲ್ಲದಕ್ಕೂ ಎಲ್ಲ ಕಾಯಿಲೆಗಳಿಗೂ ಅದನ್ನೇ ತಗೊಳಕ್ಕಾಗುತ್ತಾ? ಸಾಧ್ಯವಿಲ್ಲ. ಅದನ್ನೆಲ್ಲ ನೀವು ಹೋಗ್ಬೇಕು. ಅದಕ್ಕೆ ಈ ನಾಲ್ಕನ್ನ ಸಣ್ಣದು, ಮಧ್ಯಮ ಗಾತ್ರದ್ದು, ದೊಡ್ಡದು, ಬೃಹದಾಕಾರವಾಗಿ. ಇದು ಕೆಲವೊಂದು ಬೇಸಿಕ್ ಅಂದರೆ ನೀನು ಎಲ್ಲರಿಗೂ ಉಪಯೋಗ. ಇವಾಗ ತಲೆನೋವು ಬಂದರೆ ಏನು ಮಾಡ್ತಾರೆ, ಅಮೃತಾಂಜನ ಹಾಕತ್ತಾರೆ. ಇದು ಹಾಕೊಳ್ಳಿ. ಇದು ಕೆಲವ್ರಿಗೆ ನೂರು ಜನದಲ್ಲಿ ಒಬ್ರಿಗೋ ಇಬ್ರಿಗೋ ಸೆಟ್ ಆಗಲ್ಲ. ಈಗ ನನಗದು ಅಮೃತಾಂಜನ್ ಸ್ಮೆಲ್ ಕಂಡ್ರೆ ಆಗಲ್ಲ, ನನಗೆ ಅದು ಓಡೋಗ್ಬಿಡ್ತೀನಿ. ಅದೇನೋ ಜಂಡು ಬಾಮ್ ಅವು ಇವು ಅಂತಾರಲ್ಲ, ನಾನು ಹಾಕೊಳ್ತೀನಿ. ಹೆಂಗೆ ಅಂದ್ರೆ ಕಾಪಡ ತಗೊಳ್ತಾರಲ್ಲ, ಅದೇನೋ ಬಿಸಿನೀರಲ್ಲಿ ಹಾಕ್ಬಿಟ್ಟು, ಅದು ನನಗೆ ಸೆಟ್ ಆಗುತ್ತೆ.
ಹ್ಮ್.
ಬಟ್ ಇಲ್ಲೆಲ್ಲ ಹಚ್ಕೊಳ್ಳೋದು, ಯಾರೋ ಪಕ್ಕದಲ್ಲಿ ಹಚ್ಕೊಂಡಿದ್ರೆ ಆ ಸ್ಮೆಲ್ ಬಂದರೆ ನಾನು ಓಡೋಗ್ಬಿಡ್ತೀನಿ, ನನಗದು ಸೆಟ್ ಆಗಲ್ಲ ಅದು.